ಹಾಯ್, ಹಲೋ, ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಬಂದು ನೋಡಿ, ನನ್ನ ಒಂದು ಎಂಬ್ರಾಯ್ಡರಿ ಮಿಷಿನ್, ಹೊಸ ಮಿಷಿನ್ ತೊಗೊಂಡಿದ್ದೀನಿ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನೋಡಿ, ರಾಲ್ಸನ್ ಮಿಷಿನ್ ಅಂತ ಎಂಬ್ರಾಯ್ಡರಿ ಮಾಡೋದಕ್ಕೆ ಅಂತಲೇ ತೊಗೊಂಡಿರೋ ಅಂಥ ಮಿಷಿನ್ ಇದು. ನಾನು ಬಂದು ಸ್ಟಿಚಿಂಗ್ ಮಾಡ್ತಿರೋದ್ರಿಂದ ಈ ಎಂಬ್ರಾಯ್ಡರಿ ಮಿಷಿನ್ ಅಂತೂ ನನಗೆ ತುಂಬಾ ಅವಶ್ಯಕತೆ ಇತ್ತು. ಯಾಕಂದರೆ ನಾನು ಹೊರಗಡೆ ಕೊಟ್ಟು ಮಾಡಿಸ್ಕೊತಾ ಇದ್ದೆ, ಆದರೆ ಅವರು ತುಂಬಾ ಕಾಯಿಸ್ತಾಯಿದ್ರು. ಆ ಹೇಳಿದ ಟೈಮ್ ಕೊಡ್ತಾನೆ ಇರಲಿಲ್ಲ. ಈ ಮಿಷಿನಿಂದ ತುಂಬಾ ನನಗೆ ವರ್ಕ್ ಮಾಡಿಸೋದ್ರಿಂದ ಪ್ರಾಬ್ಲಮ್ ಆಗ್ತಾಯಿತ್ತು. ಅದಕ್ಕೆ ನಾನೇ ಕಲ್ತ್ಕೊಂಡ್ರೆ ಅದು ನನಗೆ ತುಂಬಾ ಯೂಸ್ ಆಗುತ್ತೆ ಅಂತ ನಾನು ಈ ಮಿಷಿನ್ನ ತೊಗೊಂಡೆ. ಈ ಮಿಷಿನ್ ಬಂದು ಹದಿನಾಲ್ಕು ಸಾವಿರದ ಎಂಟುನೂರು. ನಾನು ಬಂದು ಲೋನಿಗೆ ತೊಗೊಂಡೆ. ಅದರಿಂದ ಲೋನ್ ಆಗಿರೋದ್ರಿಂದ ಇದು ಹದಿನೆಂಟು ಸಾವಿರ ಆಯಿತು. ಫಸ್ಟ್ ಸ್ಟಾರ್ಟಿಂಗ್ ಬಂದು ಎರಡೂವರೆ ಸಾವಿರ ಅಮೌಂಟ್ ಕಟ್ಸ್ಕೊಂಡ್ರು. ಇನ್ನು ಪ್ರತಿ ತಿಂಗಳು ಎರಡೆರಡು ಸಾವಿರ ಅಂತೆ ಎಂಟು ತಿಂಗಳು ಇದನ್ನು ಇ ಎಮ್ ಐ ಕಟ್ಟಬೇಕು. ಬಜಾಜ್ ಕಾರ್ಡಿಂದ ಲೋನಲ್ಲಿ ಕೂಡ ತಗೋಬೋದು. ಹಾಗಾಗಿ ನೋಡಿ, ವೈರ್ ಕೂಡ ಎಲ್ಲ ಸೆಟ್ಟಿಂಗ್ ಮಾಡಿಕೊಟ್ರು. ವೈರ್ ಕೂಡ ಈ ಥರ ಇದೆ, ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ. ಬೇರೆ ಕಡೆ ಎಲ್ಲ ನಾನು ನೋಡಿ ತಿಳ್ಕೊಂಡು ಈ ಮಿಷಿನ್ ಬಗ್ಗೆ ಆಮೇಲೆ ಈ ಮಿಷಿನ್ ತೊಗೊಂಡಿರೋದು. ಹಾಗಾಗಿ ಇನ್ನು ಮುಂದೆ ವರ್ಕ್ ಸ್ಟಾರ್ಟ್ ಮಾಡಬೇಕು ನಾನು. ಮುಂದೆ ಹಾಗೆ ಸ್ವಲ್ಪ ಸ್ವಲ್ಪ ಆಗಿ ಕಲ್ತ್ಕೊಳ್ಳೋಣ ಅಂತ ನಾನು ಸ್ಟಿಚಿಂಗ್ ಜೊತೆ ಮತ್ತು ಇದನ್ನು ಕಲ್ತ್ಕೊಂಡ್ರೆ ನನಗೆ ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ನೋಡಿ, ಇಷ್ಟು ಟೂಲ್ಸ್ ಕೊಟ್ಟವ್ರೆ, ಎರಡು ಸ್ಕ್ರೂ ಡ್ರೈವರ್ ಕೊಟ್ಟವ್ರೆ, ಮತ್ತು ಇದೇನೋ ಸ್ವಲ್ಪ ಫ್ರಿಂಗಿಂಗು ಅದು ಇದು ಕೊಟ್ಟವ್ರೆ. ಸೂಜಿ ಬಂದು ಎರಡು ಸೂಜಿ, ಇದು ಬಂದು ಅಲ್ಲೇ ಪ್ಯಾಕಿಂಗಲ್ಲೇ ಬಂದಿರೋ ಅಂಥ ಇದು ಇದು ನೋಡಿ, ಇದು ಜಿಗ್ಜಾಗ್ಗೆ ಇದನ್ನು ಹಾಕ್ಕೊಂಡು ಜಿಗ್ಜಾಗ್ ಮಾಡೋದು. ಇವಾಗ ಅಲ್ಲಿ ಇದು ಬಂದು ಎಂಬ್ರಾಯ್ಡರಿ ವರ್ಕ್ ಮಾಡೋಕ್ಕೆ ಸೆಟ್ ಮಾಡೋರೆ. ಜಿಗ್ಜಾಗ್ ಮಾಡಬೇಕು ಅಂತಂದರೆ ನಾವು ಇದನ್ನು ಹಾಕ್ಕೊಂಡು ಜಿಗ್ಜಾಗ್ ಮಾಡಬೇಕು. ಅದನ್ನು ಹೇಳ್ಕೊಟ್ಟವ್ರೆ ಯಾವ ರೀತಿ ಫಿಟ್ ಮಾಡ್ಕೋಬೇಕು ಅಂತ. ಅದನ್ನು ಹಾಕ್ಕೊಂಡು ನಾವು ಜಿಗ್ಜಾಗ್ ಮಾಡ್ಬೋದು. ಈಗ ಆಲ್ರೆಡಿ ಒಂದು ಸೆಕೆಂಡ್ ಹ್ಯಾಂಡ್ಲಲ್ಲಿ ತೊಗೊಂಡಿದ್ದೆ ಜಿಗ್ಜಾಗ್ ಮಿಷಿನ್ನು, ಅದಿದೆ. ನೋಡೋಣ, ಮುಂದೆ ಬೇಕಾದರೆ ಜಿಗ್ಜಾಗ್ ಹಾಕ್ಕೊಳ್ಳೋಣ. ಇವಾಗ ಸದ್ಯಕ್ಕೆ ಎಂಬ್ರಾಯ್ಡರಿ ವರ್ಕ್ ಕಲಿಬೇಕು ಅಂತಲೇ ಈ ಮಿಷಿನ್ ತೊಗೊಂಡಿರೋದು. ಅದು ಕಲ್ತ್ಕೊಂಡ್ರಂತೂ ನಮಗಂತೂ ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ನಾವು ಸಿಟಿಗೆ ಹೋಗಿ ಮಾಡಿಸ್ಕೊಬರ್ಬೇಕಾಗಿತ್ತು. ಹಾಗಾಗಿ ಅದರಿಂದ ತುಂಬಾ ಪ್ರಾಬ್ಲಮ್ ಆಯ್ತಿತ್ತು. ಹೋಗಲಿ ಅಲ್ಲಿಗೆ ಹೋಗಿದ್ರೂ ಹೋಗೋಂಥ ಒಂದು ಸಾರಿ ಬರೋದೊಂದು ಸಾರಿ ಕೊಡ್ತಾನೇ ಇರಲಿಲ್ಲ ಅವರು. ನಾವು ಹೇಳಿದ ಟೈಮಿಗೆ ಕೊಡ್ತಾ ಇರಲಿಲ್ಲ, ತುಂಬಾ ಕಾಯಿಸ್ತಾಯಿದ್ರು. ಹಾಗಾಗಿ ಅದರಿಂದ ನಾನೇ ಮಿಷಿನ್ ತೊಗೊಂಡ್ಬಿಟ್ರೆ ನನಗೆ ಒಳ್ಳೆಯದು, ನನಗೆ ಯೂಸ್ ಆಗುತ್ತೆ ಅಂತ ಈ ಮಿಷಿನ್ ತೊಗೊಂಡೆ. ನೋಡಿ, ಇವತ್ತಿನ ವಿಡಿಯೋ ಇದಾಗಿತ್ತು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you.